ಬರ್ತೈತಿ. ನೀವು ಹತ್ತಿರಲ್ಲ, ಜ್ಞಾನ ಆದ್ಮೇಲೆ ಹೆಂಗೆ ಇರ್ಬೇಕು ಅಂತ ಗೊತ್ತಿಲ್ಲ ಅವ್ರು. ಹಿಂಗೆ ಹೇಳ್ತಾರೆ, ಜ್ಞಾನ ಆದಮೇಲೆ ಜ್ಞಾನಿಗಳು ಒಂದು ಸಮನ ಇರ್ಬೇಕಂತಾರೆ ಅವರು. ಖರೆ ಸಾಧ್ಯ ಇಲ್ಲ, ಅವ್ರ ಕರ್ಮನೂ ಬೇರೆ ಇದಾವಲ್ಲ. ಸರ್ವಜ್ಞಾನಿಗಳ ನಿಶ್ಚಯವು ಒಂದೇ ಸಮಾನವಾಗಿದ್ದು ಸ್ಥಿತಿಯಲ್ಲಿ ಭೇದ ತೋರುವ ಕಾರಣವೇನು? ಅವ್ರ ನಡಿನುಡಿಗಳಲ್ಲಿ ಭೇದ ಯಾಕೆ ತೋರ್ತೈತಿ? ಏನು ಕಾರಣ? ಜ್ಞಾನ ಭೂಮಿಗಳ ಭೇದ ಮೂಲಕ ಸರ್ವ ಜ್ಞಾನಿಗಳ ಸ್ಥಿತಿಯಲ್ಲಿ ಭೇದ ಕಂಡು ಬರ್ತದೆ. ಯಾಕಂದ್ರೆ ಭೂಮಿಕೆದಾವ ಏಸ ಏಳು ಮೆಟ್ಲು. ಭೂಮಿಕೆ ಅಂದ್ರೆ ಏನು? ಯಾವಟಿಗೆ ಮೆಟ್ಲುಗಳಿವು, ಏಳು ಮೆಟ್ಲುಗಳದಾವ. ಅವು ಎದಕ್ಕೆ ಎದಕ್ಕೆ ಬಾ ಮನಸ್ಸಿಗೆ, ಆತ್ಮಕ್ಕೂ ಅಲ್ಲವ. ಹಾಂ, ಮನಸ್ಸಿಗೆದಾವ ಭೂಮಿಗಳು. ಮತ್ತೆ ಯಾಕೆ ಸೇರಿ ಐತಿ ಮೇಲೆ ಮನಸ್ಸು ಐತಿಲ್ಲ ಅವ್ರು. ಮತ್ತು ಕರ್ಮಕ್ಕನುಸಾರ ಕುಣಿಬೇಕು ಬೇಡ?
ಕರ್ಮಕ್ಕೆ ಅನುಸಾರ ಕುಣಿಬೇಕಾಗ್ತೈತೆ, ಕುಣಿತಾರೆ.
ಸ್ವತಂತ್ರ ಇಲ್ಲ ಜೀವ, ಸ್ವತಂತ್ರದಲ್ಲ ಜೀವ ಕರ್ಮಾಧೀನದಾನ. ಪ್ರತಿಯೊಬ್ಬರು ಜೀವ ಕರ್ಮಾಧೀನ, ಸ್ವತಂತ್ರ ಇಲ್ಲ ಅವ. ಕರ್ಮ ಹೆಂಗೆ ಫಲ ಕೊಡುತ್ತೆ ಹಂಗೆ ಕುಣಿಬೇಕು. ಯಾಕೆ ಹಗ್ಗ ಅಲ್ಲೇ ಐತ್ಲೆ. ಜ್ಞಾನ ಭೂಮಿಗಳ ಭೇದ ಮೂಲಕ ಜ್ಞಾನಿಗಳ ಸ್ಥಿತಿಯಲ್ಲಿ ಭೇದ ತೋರ್ತದೆ ಅಂತ ಹೇಳಿದ್ರು. ಇನ್ನು 222ನೇ ಪ್ರಶ್ನೆ, ಜ್ಞಾನ ಭೂಮಿಗಳು ಎಷ್ಟು ಪ್ರಕಾರವಾಗಿರುತ್ತವೆ? ಜ್ಞಾನ ಭೂಮಿಗಳು ಏಳು ಹೇಳ್ತಾರೆ. ಶುಭ ಇಚ್ಛಾ ಒಂದನೇದ್ದು, ಸುವಿಚಾರ ಎರಡನೇದ್ದು, ತನು ಮಾನಸ ಮೂರನೇದ್ದು, ಸತ್ವಾಪತ್ತಿ ನಾಲ್ಕನೇದ್ದು, ಅಸಂಸತಿ ಐದನೇದ್ದು, ಪದಾರ್ಥ ಭೂಮಿ ಭಾವಿನಿ ಆರನೇದ್ದು, ಸೂರ್ಯಾಗಾಮಿನಿ. ಈ ಪ್ರಕಾರ ಸಪ್ತ ಜ್ಞಾನ ಭೂಮಿಗಳಿರುತ್ತವೆ. ಇವು ಮೆಟ್ಲುಗಳದಾವ. ಮೆಟ್ಲುಗಳು ಎದಕ್ಕೆ ಹೇಳಿದ್ರು? ಮನಸ್ಸಿಗೆ. ಶುಭ ಇಚ್ಛಾ ಅಂದರೆ ಏನು? ಪೂರ್ವ ಜನ್ಮದಲ್ಲಿ ಆಗಲಿ ಅಥವಾ ಈ ಜನ್ಮದಲ್ಲಿ ಆಗಲಿ ಅನುಷ್ಠಾನ ಮಾಡಲ್ಪಟ್ಟಂಥ ನಿಷ್ಕಾಮ ಕರ್ಮ ಉಪಾಸನೆಗಳಿಂದ ಶುದ್ಧ ಮತ್ತು ಏಕಾಗ್ರ ಚಿತ್ತವುಳ್ಳ ಪುರುಷನು ವಿವೇಕ, ವೈರಾಗ್ಯ, ಷಟ್ ಸಂಪತ್ತಿ, ಮುಮುಕ್ಷತ್ವವು ಮೊದಲಾದ ಸಾಧನ ಸಂಪನ್ನ ಆಗಲು ಆತ್ಮ ಸಾಕ್ಷಾತ್ಕಾರದಲ್ಲಿ ತೀವ್ರ ಇಚ್ಛೆ ಉಂಟಾಗುತ್ತದೆ. ಇದಕ್ಕೆ ಶುಭ ಇಚ್ಛೆ ಅನ್ನುತ್ತಾರೆ. ನೀವೆಲ್ಲ ಬರ್ಬೇಕಾದ್ರೆ ಇಚ್ಛಾಗಿ ಬಂದಿರಲಿಲ್ಲ.
ಇಚ್ಛಾಗಲ್ಲ ಬರಂಗಿಲ್ಲ. ಅಂತೂ ಈ ಪುಣ್ಯ ಪೂರ್ವರೇ ಮಾಡಿರ್ಬೇಕು, ಈ ಜನ್ಮದಾಗ.
ಈ ಜನ್ಮದಲ್ಲಾಗಲಿ ಅನುಷ್ಠಾನ ಮಾಡಲ್ಪಟ್ಟ.
ಹಾಂ, ಅನುಷ್ಠಾನ ಅಂದ್ರೆ ಕರ್ಮ, ಪುಣ್ಯ ಕರ್ಮಗಳು. ಅದು ನಿಷ್ಕಾಮ. ಸಕಾಮ ಮತ್ತು ಸಕಾಮನು ಬರ್ಗುಣಂಗಿಲ್ಲ ಈ ಕಡೆ.
ಮತ್ತು ಉಪಾಸನದಿಂದ.
ಹಾಂ, ಶುಭ ಇಚ್ಛಾ ಅಂದರೆ ಒಳ್ಳೆ ಇಚ್ಛಾ ಇದು. ಈಗೇನು ನೀವು ಬಂದಿರಿ ನೋಡ್ರಿ, ಇಂಥ ಇಚ್ಛಾ ಹಿಂದೂ ಮಾಡಿಲ್ಲ, ಇನ್ನು ಮುಂದೆ ಮಾಡೋದಾಗೋದಿಲ್ಲ. ಹಿಂದೆ ಯಾಕೆ ಮಾಡಿಲ್ಲ? ಹಿಂದೆ ಮಾಡಿದ್ರೆ ಜನ್ಮ ಬರ್ತಿದ್ದಿಲ್ಲ.
ಹಿಂದೆ ಮಾಡಿ
ಹಿಂದಿನ ಜನ ಮಾಡಿದ್ರೆ ಈ ಕಡೆ ಯಾಕೆ ಬರ್ತಿದ್ವಿ ಈಗ?
ಗೊತ್ತಿರ್ಕಿಲ್ಲ.
ಬರ್ತಿದ್ದಿಲ್ಲ. ಇನ್ನು ಮುಂದೆ ಮಾಡಲ್ಲ, ಮುಂದೆ ಯಾಕೆ ಮಾಡಂಗಿಲ್ಲ?
ಸಾವು.
ಜನ್ಮನೇ ಇಲ್ಲ, ಮತ್ತು ಮುಂದೆ ಯಾಕೆ ಮಾಡ್ತಾನ ನಾವು?
ಇದೆ ಇದೆ ಇಷ್ಟ.
ನೋಡಿ, ಈಗೇನು ಇಚ್ಛಾ ಮಾಡಿ ಇಲ್ಲಿ ಬಂದಿರಲ್ಲ, ಇದು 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 ಶುಭ ಇಚ್ಛಾ. ಯಾಕಾತಂದ್ರೆ ಒಂದು ನಿಯಮತೆ ಇದೆ. ತನ್ನನ್ನು ತಾ ಮರ್ತದ್ದ ಪಾಪ, ತನ್ನನ್ನು ತಾ ಅರ್ಥದ ಪುಣ್ಯ. ಪುಣ್ಯ ಎಲ್ಲಿ ಹೋಗಿ ನಿಂತದ್ದು ಗುರ್ತೈತೇನು? ತನ್ನ ತಾ ಅರ್ಥದ ಪುಣ್ಯ, ತನ್ನ ತಾ ಮರ್ತಾನಂದ್ರೆ ಅಂತ ಪಾಪನ ಜಗತ್ತಿನಾಗ ಏನು ಮಾಡ್ತೀವಿ?
ಎಷ್ಟು ಸೂಕ್ಷ್ಮ.
ಜಾನಸುತ್ತಿ ಮಹಾರಾಜನ ಸಾಮಾನ್ಯನ ದಿವಸದಾಗ 5 ತಾಸು ದಾನ ಮಾಡ್ತಿದ್ದ. ನೇಮ ಯಾರಿಗೇನು ಬರ್ತಾರ ಅದನ್ನು ಕೊಡೋದು ನೇಮ ಹಾಕೊಂಡಿದ್ದ. 5 ತಾಸು, ಹಾಂ, ಒಂದಿನ 5 ತಾಸು ಎಲ್ಲವನ್ನು ಕೊಟ್ಟ. ಮಾಳಿಗೆ ಮೇಲೆ ಹೋಗಿ ಮಾಡ್ಕೊಂಡ. ಮ್ಯಾಲೆ ಚಂದ್ರ ನೋಡಿದ. ಅವಂಗನಿಸ್ತು, ನನ್ನ ಪುಣ್ಯ ಇಲ್ಲಿ ಹಿಡಿದು ಸ್ವರ್ಗತನ ಹೊಳೆಯರ್ದಂಗೆ ಹರಿತೈತೆ ಅಂದ. ನನ್ನಂಥ ಪುಣ್ಯವಂತರು ಹಿಂದೂ ಯಾರು ಮಾಡಿಲ್ಲ, ಇನ್ನು ಮುಂದೆ ಯಾರು ಮಾಡಂಗಿಲ್ಲ. ದಿವಸದಾಗ 5 ತಾಸು ಕೂತು ಮಾಡ್ಬೇಕಲ್ಲ ದಾನ, ತಪ್ಪದ ಅದ್ರದಾಗದ ಒಂದು ಕುಡ್ದನ. ಎಷ್ಟು ಸಾವ್ಕಾರ ಇರ್ತವು, ಎಷ್ಟು ಇದು ಇರ್ತಾವ. ಹೋಗಿ ಮ್ಯಾಲ ಮಾಡ್ಕೊಂಡು ಚಂದ್ರ ನೋಡಿದ, ಬಹುತೇಕ ಯಾವನಿಂದ ಆಗಿಲ್ಲ ನನ್ನಂಥ ಪುಣ್ಯ ಮಾಡೋದು. ಸ್ವಲ್ಪ ಬತ್ತ
ಸೂಕ್ಷ್ಮ.
ತಲೆಯಾಗ ಬಡಕ ಎರಡು ಪಕ್ಷ ಬಂದ ಆ ಕಡೆ, ಒಂದು ಹೆಣ್ಣ, ಹಿಂದಿನ ಹೆಣ್ಣು ಪಕ್ಷ, ಗಂಡು ಪಕ್ಷ ಏನಾಯ್ತು? ಹೆಣ್ಣು ಪಕ್ಷಿಗೆ ಜಾಣಸುರ್ತ ಮಹಾರಾಜ ಮಕ್ಕೊಂಡಾನ. ಅವನ ಪುಣ್ಯ ಎಲ್ಲಿತನ? ಸ್ವರ್ಗತನ ಹರಿಲಕತ್ತೈತಿ. ಅವನ ಮ್ಯಾಲೆ ಹಾಯ್ಬೇಡ, ಮಗ್ಲಕ್ಕೆ ಹಾಯ. ಹಿಂದಿನ ಹೆಣ್ಣು ಪಕ್ಷ ಏನು ಹೇಳ್ತಾರೆ?
ನಮ್ಮ ಹಮಾಲಿ ಮಾಡ್ತಕ್ಕಂಥ ರೈಕ ಒಂದು ಕೂದಲು ಕಿಮ್ಮತ್ತಾಗಲ್ಲ ನೀವು. ರಾಜ ಒಂದು ಕೂದಲು ಕಿಮ್ಮತ್ತಾಗಲ್ಲ, ಅವನದೊಂದು ಕೂದಲು ಕಿಮ್ಮತ್ತು ನೀವು ಆಗಲ್ಲ ರಾಜ. ಒಂದು ಹಾರಿ ಹೋಗ್ಬಿಟ್ಟು ಅವು ಹೊಟ್ಯಾಗ ಬೆಂಕಿ ಐತ್ರಿ ಇವಂಗ. ಮತ್ತು ಅಲ್ಲಿ ಹಿಡಿದು ಮಾಡ್ದೆಲ್ಲ ವ್ಯರ್ಥ ಆತ್ಲ, ಇದು ಹೆಂಗೆ? ನಿಮ್ಮದು ಹಂಗೈತಿ. ಆತ್ಮ ಜ್ಞಾನ ಆತ ನಿಮ್ಮ ಪುಣ್ಯನ ಫಲ ಕೊಡಂಗಿಲ್ಲ, ಪಾಪ ಫಲ ಕೊಡಂಗಿಲ್ಲ. ಮುಗ್ದ ದಗದನ ಮತ್ತೇನಂತೆ ಇಲ್ಲಿ ಹಿಂಗತ ಪಕ್ಷ ಅಂತೇಳಿ ತೆಳಗೆ ಬಂದ ಕಿಸಿಂದ ಎಲ್ಲರನ್ನು ಕೂಡಿಸಿ ಮಂತ್ರಿಗಳನ್ನ ಆ ರೈಕ್ ಎಲ್ಲಿ ಅದನ್ನು ಹುಡುಕಾಡ್ಕೊಂಡ್ ಬರೋಣ. ಇವ್ರು ಎಲ್ಲಿ ಹುಡುಕಾಡ ಮಠಕ್ಕೆ ಹೋಗಾರಲ್ಲ ಒಂದು ಜ್ಞಾನಿಗಳನ್ನ ಎಲ್ಲ ಮಠದಾಗ ಸಿದ್ಧಾರೂಢ ಎಲ್ಲ ಮಠಕ್ಕೆ ಹೋಗಿ ಬಂದ್ರಲ್ಲ. ಏನಿದೆ ಒಂದು ಇಡ ಬಿಡೋರು ಗುರುಗಳು. ಹಾಂ, ಮತ್ತು ಇದನ್ನು ಹೇಳೋರು ಯಾರದ? ಆವಾಗ ಮಠದಾಗ ಸಿಗಲಿಲ್ಲ. ಇನ್ನು ಕಡೆ ಗೃಹಸ್ಥರೊಳಗೆ ಹುಡುಕಾಡ್ತಿರ್ತಾನ. ಎಲ್ಲಿ ಹುಡುಕಾಡ್ರ ಸಿಗುವಲ್ಲ, ಹಮಾಲಿ ಮಾಡವ ಅವ. ಆದ್ರೆ ಆತ್ಮಜ್ಞಾನಿ. ಯಾಕೆ ಅವ್ರವ್ರ ಕರ್ಮ ಹಿಂಗೆ ಇರ್ತಾವ ಹೇಳಕ್ ಬರಂಗಿಲ್ಲ. ಅವ್ನು ಏನು ಹಮಾಲಿ ಮಾಡ್ಲಿಕ್ಕೆ ಕಳಿಸ್ತೈತೋ ಏನು ಮಾಡ್ಲಿಕ್ಕೆ ಕಳಿಸ್ತೈತೋ ಕರ್ಮ ಹೇಳಕ್ ಬರಲ್ಲ. ಜ್ಞಾನ ಮಾಡ್ಕೊಳ್ಳೋದು ನಮ್ಮ ಕೈ ಆಗತ್ತೆ, ಪ್ರಯತ್ನ ಅದನೈತಿ, ಕರ್ಮ ಪ್ರಾರಬ್ಧ ಅದನ್ನ. ಅವಾಗ ಗಾಡಿ ಬಡಿಯಾಗ ಮನಗಿದ್ದ. ಇಲ್ಲಿ ಒಬ್ಬದಾನ್ರಿ ಹಮಾಲಿ ಮಾಡ್ತಾನ, ಅವನ ಹೆಸರು ರೈಕೋತಿ. ಅವ್ನು ಭಾಳ ಜನರು ಕೂಡ ಭಾಳ ಹೊಂದಾಣಿಕಿಲ್ಲ, ಆದ್ರೆ ಜ್ಞಾನಿ ಅದಾವ. ಹೇಳಿದಾಗ ಅದಾನ ಹೋಗಿ ಹೇಳಿದರು. ರಾಜ ಬಂದು ಸ್ವತಃ ಬಂದು ಅವ್ರು ಕೇಳ್ತಾರೆ ಮಂತ್ರಿಗಳು, ರಾಜ ಕರ್ಲಕತ್ತಾನು, ಅವನ ದಗದ್ ನಾನು ಹತ್ಕೈತೋ ನಾನು ದಗದ ಅವನು. ನಾ ಇದ್ರೆ ನಾ ಬರ್ತೀನಿ, ನನ್ನ ಕೆಲಸ ಇಲ್ಲ. ಅವನ ಕೆಲಸ ಅಂದ್ರೆ ಅವನೇ ಬರ್ಬೇಕು ರಾಜನ. ನಡ್ರಿ ತಸ್ವಾಡ ಮಂತ್ರಿ. ಸ್ವತಃ ರಾಜ ಬಂದು ಎಬ್ಬಿಸಿದಾಗ ಎದಿಗೆ ಒದ್ದು ಬಿಟ್ಟ. ಅವಾಗ ಯಪ್ಪ ನಿಮ್ಮ ಕಾಲಿಗೆ ಪಟ್ಟು ಹತ್ತು, ನನ್ನ ಮೈ ಭಾಳ ಬಿರ್ಸ, ನಿಮ್ಮ ಕಾಲು ಮುರಿದು ನಿಮ್ಮ ಕಾಲಿನ ಗತಿ ಏನಂತ ಕಾಲು ತಿಕ್ಕಲಕ್ಕ ಇದ್ದ ಗುರುತ ಜ್ಞಾನಿನ ಹಸು ಹೋಗ್ತೈತೆ. ಅವಾಗ ಆತ್ಮ ಜ್ಞಾನ ಮಾಡಿಕೊಟ್ಟ ಅದು ಕತೆ ಬರ್ತೈತಿ. ಇದನ್ನು ಹೇಳಕ್ಕೆ ಕಾರಣ ಏನಂತಂದ್ರೆ, ಇಷ್ಟ ಶುಭ ಇಚ್ಛ ಒದಗಿ ಬರ್ತಪ್ಪ ಅಂತಂದ್ರೆ ಜ್ಞಾನಿಗಳು ಹುಡುಕಾಡಕತ್ತಾರ ಅವ್ರು. ಮತ್ತು ಅಟ್ಟ ಅಲ್ಲ, ಜ್ಞಾನಿಗಳು ನೀವು ಇದ್ದಲ್ಲಿ ಬರ್ತಾರೆ. ಎಂಥ ಮಾತು ನೋಡ್ರಿ. ಯಾಕೆ ಶುಭ ಇಚ್ಛ ಅಂದ್ರೆ ಪುಣ್ಯ, ನಿಷ್ಕಾಮ ಪುಣ್ಯ, ಅದು ಅವ್ರನ್ನ ಕರ್ಕೊಂಬರ್ತೈತೆ. ಜ್ಞಾನಿಗಳನ್ನ ನಿಮ್ಮ ಹತ್ರ ಕರ್ಕೊಂಬರ್ತೈತೆ ಅದು. ನೀವು ಮಾಡಿದಂಥ ಪುಣ್ಯ, ನಿಷ್ಕಾಮ ಪುಣ್ಯ ಹುಡುಕಾಡಿ ಕರ್ಕೊಂಬರ್ತೈತೆ ಅದು.
ಅಂದ ಮೇಲೆ ಈ ಜನ್ಮದಾಗಲಿ ಹಿಂದಿನ ಜನ್ಮದಾಗಲಿ ಮಾಡಿದ ಪುಣ್ಯ ಏನು ಮಾಡೈತಿ? ಇಚ್ಛ ಮಾಡ್ಲಕೈತಿ. ಈಗ ಯಾವ ಇಚ್ಛ? ಶುಭ ಇಚ್ಛೆ. ಪೂರ್ವ ಜನ್ಮದಲ್ಲಿ ಆಗಲಿ ಅಥವಾ ಈ ಜನ್ಮದಲ್ಲಿ ಆಗಲಿ ಅನುಷ್ಠಾನ ಮಾಡಲ್ಪಟ್ಟಂಥ ನಿಷ್ಕಾಮ ಕರ್ಮ, ಸಕಾಮ ಅಲ್ಲ. ಸಕಾಮ ಆಗಿದ್ರೆ ಫಲ ಕೊಡ್ತಿತ್ತು. ನಿಷ್ಕಾಮ ಏನೋ ಒಂದು ಆಸೆ ಮಾಡಲ್ಲ. ಈಗ ದಾನ ಮಾಡ್ತೀರಲ್ರಿ, ನೀವು ಲಗ್ನದಾಗ ಸೀರೆ ಕೊಡ್ತೀರಿ, ಬಂಗಾರ ಹಾಕ್ತೀರಿ, ಅವ್ರು ಹಂಗೆ ಬಿಡ್ತಾರ ಅಂತ ಪುಣ್ಯ ಆಗ್ತೈತೇನು?
ಮೈ ಮೈ.
ಹಾಂ.
ಮೈ.
ಅದ ನಮ್ಮಂಥ ಮಠ ಕೂಡ್ರಲ್ಲ ತಿರುಗಿ ಬಿಡ್ತೀವಿ ನಾವು. ನಿಷ್ಕಾಮ ಆಗ್ತೈತಿಲ್ಲ. ಸಕಾಮ ಫಲ ಕೊಡ್ತೈತಿ ತಿರುಗಿ, ನಿಷ್ಕಾಮ ಫಲ ಕೊಡಂಗಿಲ್ಲ, ಒಳ್ಳೆ ಇಚ್ಛ ಹುಟ್ಟಿಸ್ತದೆ.
ಜ್ಞಾನ
ಹೌದು, ಮತ್ತೆ ಹೇಳ್ತಾನೆ ಪೂರ್ವ ಜನ್ಮದಲ್ಲಿ ಆಗಲಿ ಈ ಜನ್ಮದಲ್ಲಿ ಆಗಲಿ ನಿಷ್ಕಾಮ ಮಾಡಲ್ಪಟ್ಟ ಕರ್ಮ ಉಪಾಸನೆಯಿಂದ ಶುದ್ಧ ಏಕಾಗ್ರ ಚಿತ್ತವುಳ್ಳ ಮನಸ್ಸ ಏಕಾಗ್ರ ಆತಂದ್ರೆ ಯಾಕೆ ಇದಕ್ಕೆ ಮೂರು ಅರ್ಥ ಅದಾವ.
ಜ್ಞಾನಕ್ಕೆ ಮಾರ್ಗ ಜ್ಞಾನಕ್ಕೆ ಮಾರ್ಗ
ಒಂದು ಶೂನ್ಯಾಗ್ರ, ಒಂದು ಅನೇಕಾಗ್ರ, ಒಂದು ಏಕಾಗ್ರ.
ಏಕಾಗ್ರತೆ.
ಶೂನ್ಯಾಗ್ರ ಆಗ್ಲಕ್ಕಾಯ್ತು, ಉಣೋದು ಮಕ್ಕೋದು ಆಲಸ್ಯ. ಇನ್ನು ಮಾಡೋ ಕೆಲಸ ನಾಳೆ ಮಾಡೋದು ನಾಡು ಮುಂದೆ ಹಾಕೋದು ಏನಂತಲೇ ಇದೆಲ್ಲ ಆಲಸ್ಯ.
ನಾಳೆ.
ಯಾಕಂತಂದ್ರೆ ತಮೋಗುಣ ಕೂಡ್ಕೊಂಡೈತಿ ಅಂತ. ಇನ್ನು ರಜೋಗುಣ ಕೂಡ್ತಪ್ಪ ಅಂತಂದ್ರೆ ನಡಿ ಹೊಲಕ್ಕೆ ಹೋಗ್ದೈತಿ, ಅದನ್ನು ಮಾಡೋದೈತಿ, ಊರಿಗೆ ಹೋಗ್ದೈತಿ, ಕುಬ್ಸ ಮಾಡೋದೈತಿ, ಸೀರೆ ಉಡ್ಸೋದೈತಿ. ಇದೆಲ್ಲ ಯಾಕಂತಂದ್ರೆ ಕರ್ಮದ ಕೊಡ್ತೀನ, ಅದೆಲ್ಲ ಪುಣ್ಯದ ಕೊಡ್ತೀನ. 3 ವರ್ಷದಾಗ ಒಂದು ದಿನ ತಪ್ಪಿ ಸಿದ್ದಯ್ಯಪ್ಪರು 3 ದಿನ ಹತ್ತಿರ. ಇದನ್ನು ಹೇಳೋರು ಯಾರಪ್ಪ? ಇನ್ನು ನಾವೇನ ಕೇಳ್ರಿ ಬಂದು ಹೇಳ್ತೀವಿ, ಅವ್ರು ಹೇಳ್ತಿಲ್ಲ ಅಪ್ಪಳು ಶಿವಪುತ್ರಪ್ಪ ಅವರು. ಇನ್ನೊಮ್ಮೆ ಏನು ಬರ್ತೈತೆ ನೋಡಿ, ಲಕ್ಷ ಇಟ್ಟು ಕೇಳವಾಗ. ಹಾಂ, ಹಂಗೆ ಇದ್ರ ಅವ್ರು.
ತಪ್ಪಿಸಿದ ಫಲ ಅದು.
ಹಾಂ, ನಾವು ಈಗ ಬಂದು ಕೇಳಿದ್ರೆ ಹೇಳ್ತೀವಿ, ನಮ್ಗೆ ತಿಳಿವಲ್ದು ಅಂದ್ರೆ ಸಾಕು.
ನೋಡಿದವ್ರಿ ಅವ್ರನ್ನ. ಹಾಂ.
ನೀವು ಬರೋದು ಬೇಕಾದ್ರೆ ಮೊಬೈಲ್ದಾಗ ಕೇಳಿದ್ರೆ ಹೇಳ್ತೀವಿ. ಅವ್ರು ಹಂಗೆ ಇದ್ದಿದ್ದಿಲ್ಲ. ಇನ್ನೊಮ್ಮೆ ಏನು ಹೇಳ್ತೀವಿ ನೋಡ, ಅವಾಗ ಮುಂದೆ ಹತ್ತಿದ್ರು ಅವರು. ಹ್ಞೂ, ಅಂದರೆ ಏಕಾಗ್ರ ಚಿತ್ತುಳ್ಳವರಾಗಿ ಇಲ್ಲಿ ಬಂದ ಕೂಡಲೇ ಏಕಾಗ್ರ ಇಲ್ಲ.
ಎಷ್ಟು ಮಾತಾಡತೈತಿ.
ಆಗ್ರ ಅಂದ್ರೆ ತುದಿ. ನಾವು ಹೆಂಗೆ ಹೇಳ್ತೀವಿ ಆ ಕಡೆ ಮನಸ್ಸು ಐತಿಲ್ಲ ನಿಮ್ಮದೆಲ್ಲ, ಚಿತ್ತ ಈ ಕಡೆ ಐತಿ. ಯಾರ್ಯಾರ ಮನಸ್ಸು ಆ ಕಡೆ ಹೋಗ್ತಾವ ಬಿಡಬಾರ್ದು ಅದನ್ನ. ಮಚ್ಚಿರ ಹೊಡ್ತಾವ ಹಚ್ಬೇಕು ಅದಕ್ಕೆ. ಹಾಂ, ಅವ್ರೇನು ಹೇಳತ್ತಾರ, ನೀ ಏನು ಮಾಡತ್ತಿ ಚಿಂತೆ ಒಳಗೆ ತಲೆ ಹಾಕ್ತೈತಿ, ಏನೇನು ನೆನಪಾಗ್ತಾವ ಅವಾಗ. ಹೌದಲ್ಲ? ಮತ್ತೆ ನೆನಪಾಗ್ತಾವಲ್ಲ ನಿಮ್ಗೆ? ಅದನ್ನು ಮಚ್ಚಿರ ಬಿಡ್ತಾವ.
ರಮಣ ಮಹರ್ಷಿಗಳು ಹೇಳೋ ಹೊತ್ನಾಗ ಕೊಲ್ಲಾಪುರದ ರಾಣಿ ಮುಂದೆ ಮುಂದೆ ಕೂತ್ ಕೇಳ್ತಿದ್ಲು. ಒಬ್ರಿಗೆ ಹೇಳ್ತಿದ್ರು, ಒಬ್ರಿಗೆ ಹೇಳೋದು ಶಾಸ್ತ್ರ ಇದೆ. ಹ್ಞೂ, ಹೇಳೋ ಹೊತ್ನಾಗ ಆಕಿ ಏನೋ ನೆನಪಾತು, ಗುರ್ತಾತವ್ರು. ಏಕಾಗ್ರ ಚಿತ್ತ ತೆಪ್ತಾನ ಗುರ್ತ ಕಪಾಳಿ ಹೊಡೆದ್ಬಿಟ್ರು. ಏ ಬಾರ್ಗೆ, ಕುಮಾರ ಜಾಗದಾಗ ಹುಲ್ಲು ಮಾರಾಕತ್ತೇನ? ಎಂಥ ಜಾಗ ಆಯ್ತಿದ? ಹಾಂ, ಅಂದರೆ ಇದು ಆಕಾರ ಆಗ್ಬೇಕು, ಏಕಾಗ್ರತೆ ಅದಕ್ಕೆ. ಏಕಾಗ್ರ ಚಿತ್ತವುಳ್ಳ ಪುರುಷನು ವಿವೇಕ. ಮೊದಲು ಏನು ಹುಡ್ತೈತಿ ಅವಂಗ? ವಿವೇಕ ಅಂದ್ರೆ ಏನು? ಆತ್ಮನು ನಾಶರಹಿತನು. ಇದು ಚಂದ್ರೋದಯ ಹಿಂದೆ ಹೇಳ್ಕೊಂಡ್ ಬಂದಾರ. ಆತ್ಮನು ನಾಶರಹಿತನು, ಅಚಲನು, ನಿಷ್ಕ್ರಿಯನು, ಕ್ರಿಯಾರಹಿತನು, ನಿತ್ಯ ಬುದ್ಧ ಮುಕ್ತ ಸ್ವರೂಪನು. ಮತ್ತು ಆತ್ಮ ನಾಶರಹಿತ, ಶರೀರ ನಾಶ ಬರುದು. ನಾವು ಮಾಡೋ ಕರ್ಮ ಎಲ್ಲ ನಾಶಕ್ಕೆ ಹೋಗ್ತೈತಿ. ಆತ್ಮ ನಾಶರಹಿತ ಅದಾನ ತಿಳಿಯಾಕ ಬರ್ತಲ್ಲ. ನಾಶರಹಿತನು, ಅಚಲನು, ಇದೆಲ್ಲ ಚಲನವಲನ ಕೂಡ್ಕೊಂಡೈತಿ. ಆತ್ಮರೇ ಅಚಲದಾನು. ಇದಕ್ಕೆ ಅಂತಾರೆ ವಿವೇಕ. ಆತ್ಮಾನಾತ್ಮನ ಭಿನ್ನಪಡಿಸಿ ತಿಳಿಯುವುದಕ್ಕೆ ವಿವೇಕವೆನ್ನುತ್ತಾರೆ. ಇದು ಭೇದ ಜ್ಞಾನ. ಮತ್ತು ಅಭೇದ ಜ್ಞಾನ ಅಂದರೆ ಮತ್ತೆ ವಿವೇಕ. ಮೊದಲು ಏನು ಉಂಟಾತ ಇವಂಗ? ವಿವೇಕ. ಆ ವಿವೇಕ ಉಂಟಾಗಲಿಕ್ಕೆ ಯಾವ್ದು ಕಾರಣ ಆತ? ಯಾವುದೋ ಒಂದು ಪುಣ್ಯದ ಕರ್ಮ ವಿವೇಕ ಉತ್ಪತ್ತಿ ಮಾಡ್ಲಿಕ್ಕೆ ಕಾರಣ ಆತಿಲ್ಲ ಅದು ವಿವೇಕ. ವಿವೇಕ ಆತಂದ್ರೆ ವೈರಾಗ್ಯ. ವೈರಾಗ್ಯ ತಿಳ್ಕೊತಾರ. ಭಾಳ ಮಂದಿ ಹಂಡ್ರ ಮಕ್ಳನ್ನ ಬಿಟ್ಕೊಂಡು
ಈ ಲೋಕಕ್ಕೆ
ಓಡಿ ಹೋಗೋದನ್ನ ವೈರಾಗ್ಯ. ಈ ಲೋಕದ ಭೋಗ ಆಗಲಿ, ಸ್ವರ್ಗಲೋಕದ ಭೋಗ ಆಗಲಿ, ಇವೇನದಾವ ಇವತ್ತರ ಬೆನ್ನು ಹತ್ತಿದ್ರೆ ನಾಯಿ ಹೇಸಿಯ ಕಾಲು ಇಟ್ಟಂಗತ್ ನೋಡಿದ ಇದು ನೋಡಿ ಹೆಂಗತಿ. ಇವು ಸತ್ಯ ತಿಳಿದ್ವು ಅಂದ್ರೆ, ಈ ಭೋಗಾದಿಗಳ ಸತ್ಯ, ಈ ಲೋಕದು ಸ್ವರ್ಗ ಲೋಕದು ಸತ್ಯ ತಿಳಿದ್ವನ್ ಏನಾತಿ? ನಾಯಿ, ಅದು ನಾಯಿದೇನೋ ಹೇಸಿ ಹತ್ತಿರಕ್ಕೆ ಕಾಲು ಸುಲಿತೈತಿ ಅದು, ಚರ್ಮನ ಸುಲಿತೈತಿ ಅದು ನಾಯಿ ಮಲ. ಅಷ್ಟು ಶಕ್ತಿ ಐತೆ ಅದ್ರ. ಅಂತೂ ಸ್ಮೃತಿ ರಹಿತನಾಗಿ ನಮ್ಮ ಸಪ್ಪಂದಾಗ ಬರಬಾರ್ದು ಸತ್ಯತ್ ಬುದ್ಧಿ. ಯಾವ ಸತ್ಯ ಅಲ್ಲ, ಪುಣ್ಯನೂ ಸತ್ಯ ಅಲ್ಲ.
ಈ ಲೋಕದ ಭೋಗ, ಸರ್ವಲೋಕದ ಭೋಗ ಅವು ಸತ್ಯ ಅಲ್ಲ. ಅವು ಯಾವಾಗ ಮುಗಿಸ್ತಾವೆ ಹೇಳಕ್ಕೆ ಬರಂಗಿಲ್ಲ. ಇಂದ್ರನಿಗೆ ಏನು ಕಮ್ಮಿ ಇತ್ತು ರೀ? ದಿವ್ಯದುರ್ಗ, ಅಮೂಲ ಸಂಕುಲ ಸೈನ್ಯ, ಮಂತ್ರಿ, ಪಿಡಿದ ಆವಿದ, ಅಜಾತುತ್ರ ಬಲ, ಋಷಿ ನಿವಾಸ ಆರೈಕೆ, ಐರಾವತ ವ್ಯಾನ, ಸಂಜೀವ ಮಂತ್ರ ಸಿದ್ಧಿ, ಸವ್ಯದ ಅಮೃತಹಾರ, ವಿನಿತಿರ್ದು ವಾಸವ ಮುರಿದನ ಅಸುರಿಗೆ. ದೈವ ಬಲವೊಂದಿಲ್ಲದಿರೇ ಹಾನಿಯವುದು ಹಾವನಾದ. ದೈವ ಬಲ ತೆಪ್ತು ಅಂತಂದ್ರೆ ಬೇಕಾದಂಗಿಲ್ಲ. ಹಾಂ, ಬರಬೇಕವ. ಒಬ್ಬ ಹೆಣ್ಮಗಳು ಓಡಿಸಲ್ಲ ಕಚ್ಚುಡು ಏನು ಮಾಡ್ತೀವಿ? ಕುಚ್ಚೆ ಬಿಟ್ಟು ಮಹಿಷಾಸುರನ ತಂಗಿ ಮಹೇಶ್ ತಪಸ್ಸು ಮಾಡಿ ಹಾಂ ಇಂದ್ರ ಓಡಿಸಲ್ಲ ಕಚ್ಚುಳ. ಅವ ಏನು ಕಮ್ಮಿತ್ರಿ? ದಿವ್ಯದುರ್ಗ ಪಾಠ ಅಂತ ಆಯ್ತು, ಹುಟ್ಟಿಂದ ಯಾರು ಒಳಗೆ ಬರಬಾರ್ದು. ದಿವ್ಯದುರ್ಗ ಅಮೂಲ ಸಂಕುಲ ಸೈನ್ಯ. ಅವನ ಸೈನ್ಯ ಯಾವ್ದು? ದೇವತೆಗಳ ಸೈನ್ಯ, ಅಮೂಲ ಸಂಕುಲ ಸೈನ್ಯ. ಮಂತ್ರಿ ಯಾರು? ದೇವತೆಗಳ ಗುರುವಾದಂಥ ಬೃಹಸ್ಪತಿ. ಬೃಹಸ್ಪತಿ ಆಚಾರ ಇಂದ್ರನಿಗೆ ಮಂತ್ರಿ, ಗುರುಮಂತ್ರಿ. ನೋಡ, ಪಿಡಿದ ಆವಿದ, ಕೈ ಒಳಗಿನ ಆವಿದ ವಜ್ರಾಯುಧ. ನಮ್ಗತೆ ಕತ್ತಿ ಕಟ್ಟಾರ ಅಲ್ಲ, ಪರ್ವತ ಮೇಲೆ ಹಿಂಗೆ ಹಿಡಿದ್ರು ಎರಡು ಆಗ್ತದೆ ಪರ್ವತ ಅಂತ ವಜ್ರ ಕೈಯಲ್ಲಿ. ಮತ್ತು ವ್ಯಾನ್ ಎಂತದ ಒಂದು ನಮ್ಗತಿ ನೆಲಕ್ಕೆ ಹೋಗುದಲ್ಲ, ಐರಾವತ್ ವ್ಯಾನ್. ಎಲ್ಲಿ ಇಚ್ಛ ಮಾಡ್ತಾನೆ ಅಲ್ಲಿ ತೊಗೊಂಡು ಹೋಗ್ತದೆ ಐರಾವತ್ ವ್ಯಾನ್. ಮುಂದೆ ಮಂತ್ರ ಎಂತದ? ಸಂಜೀವ ಸಾತ್ತಾವ್ರನ್ನ ಸಂಜೀವ ಮಂತ್ರ, ಸಂಜೀವ ಮಂತ್ರ ಸಿದ್ಧಿ. ವಿನಿತಿದ್ದು ವಾಸವ ಮುರಿದನ ಸುರಿಗೆ. ಇಟ್ಟೆಲ್ಲ ಇದ್ರೂ ಮುರ್ಕೋತಿಲ್ಲ. ಮತ್ತು ಓಡಾಡಕ್ಕಿದ್ದ ನಾವು. ಇದು ಯಾವುದು? ಸಕಾಮ ಕರ್ಮ. ಅವನು ಸಕಾಮ ಕರ್ಮ ಮಾಡಿ ನಾನು ಸರ್ಲ ಕೊಡಿದ್ದ. ಸಕಾಮ ಕರ್ಮ ಮಾಡಿದ ಇಂದ್ರ ಪದವಿ ಸಿಗ್ತತಿ, ನಿಷ್ಕಾಮ ಮಾಡಿದ್ದ ಗುರುಗಳು ಸಿಗ್ತಾರೆ. ಅದೇ ಇಲ್ಲಿ ಹೇಳ್ತಾರೆ ನೋಡಿ. ವಿವೇಕ, ವೈರಾಗ್ಯ, ಷಡ್ ಸಂಪತ್ತಿ, ಶಮ, ದಮ, ಶಬ್ದ, ಸಮಾಧಾನ. ಶಮ ಅಂದ್ರೆ ಏನ್ರಿ? ಜನ್ಮಾಂತರ ವಾಸನ ಸಂಸ್ಕಾರದಿಂದ ಇಲ್ಲೇ ಅದಾವ ಎಲ್ಲ ಬರ್ದು ನೋಡ್ಕೊಂಡಿಲ್ಲ.
ಜನ್ಮಾಂತರ ವಾಸನಾ ರೂಪ.
ಹಾಂ, ಜನ್ಮಾಂತರ ವಾಸನ ಸಂಸ್ಕಾರದಿಂದ ಬಾಹ್ಯ ವಿಷಯಾದಿಗಳಲ್ಲಿ ಪ್ರವೃತ್ತಿಯಾಗುವ ಮನಸ್ಸನ್ನು ಪುರುಷ ಪ್ರಯತ್ನಪೂರ್ವಕವಾಗಿ ಆ ವಿಷಯಾದಿಗಳನ್ನು ತಿರಪಡಿಸಿ ನಿರ್ವಿಷಯಪಡಿಸೋದಕ್ಕೆ ಮನಸ್ಸು ನಿಶ್ಚಯ ಮಾಡೈತಿ, ಇಂದು ಶಾಸ್ತ್ರ ಬೇಡ, ದಗದೈತಿ ಕೆಲಸ. ಯಾಕೆ ಅನೇಕ ಜನ್ಮ ವಾಸನ ಆಯ್ತದ. ಮತ್ತು ಅದನ್ನ ಈ ಕಡೆ ಅದನ್ನ ಮಚ್ಚಿನ ಬಡಿದ ಕಡೆ ತರಬೇಕಾದ್ರೆ ಹಗರ್ದಗತ್ತೇನು? ಎದನ್ನ ಬಡಿಯಬೇಕು ಮನುಷ್ಯನ? ಅವ್ನು ಮನ ಆದಿನ ಆದನ, ಮತ್ತು ಇವನಾದ ಓಡ್ಸಾಡ್ತಾನೆ. ಮತ್ತು ಇನ್ಕ ಒಂದು ಮಾತು ಹೇಳಿದ್ರಲ್ಲ, ಕರ್ಮ ಉಂಡತ್ತಿರ್ಬೇಕಂದಾರ. ಮತ್ತು ಕರ್ಮ ಇದನ್ನು ತಿರಸ್ಕಾರ ಮಾಡಿ ಈ ಕಡೆ ಬರ್ಬೇಕಲ್ಲ ಇನ್ನು. ಯಾಕೆ ಕರ್ಮದ ಆದಿನ ಪ್ರಪಂಚ ಐತಿ, ಪ್ರಯತ್ನ ಆದಿನ ಪಾರಮಾರ್ಥ ಐತಿ. ನೀವು ಪ್ರಯತ್ನ ಮಾಡಿದ್ರೆ ಬರ್ತೈತಿ, ಈ ಕಡೆ ಬರಂಗಿಲ್ಲ. ಅಂತೂ ಮನೋನಿಗ್ರಹನೂ ಬೇಕತ್ಲ ಇದಕ್ಕೆ. ಯಾಕೆ ತಪ್ತ ಇಂದ ಶಾಸ್ತ್ರ ತಪ್ಪಿಸಿದ? ಮನಸ್ಸು ನಿಗ್ರಹ ಮಾಡೋ ಶಕ್ತಿ ಇಲ್ಲ ಅವನಲ್ಲಿ. ಮನಸ್ಸು ಆದಿನ ಅವಾಗೇನ ಮತ್ತು ಅವ ಮನಸ್ಸು ಹೇಳ್ದಂಗೆ ಕೇಳ್ತಾನೆ. ಮತ್ತು ಈ ಕಡೆ ಹೆಂಗೆ ಬರ್ಕೊತೈತೆ ಅದು? ಮತ್ತು ಹೇಳಿದ ಗಣಸರ ಕೆಲಸ ಐತಿ ಅದು, ಹೇಳಿ ಕೆಲಸ ಅಲ್ಲಿ ಅದು. ಯಾಜ್ಞವಲ್ಕ್ಯ ಹೊಂಟಿದ್ರು, ಗಾರ್ಗಿ ನಮಸ್ಕಾರ ಮಾಡ್ಲಕ್ಕೆ ಬಂದ. ಏಕಾಂತ ಸ್ಥಾನ, ಯಾರೂ ಇಲ್ಲ ಅಲ್ಲಿ. ಆ ಕಡೆ ಈ ಕಡೆ ನೋಡ್ರಿ ಅವ್ರ ಮಂದಿನ, ಅಂದ್ರೆ ಇಬ್ಬರೇ ಇದೀವಲ್ಲ ಈಗ, ಏನೇ ತಿಳ್ಕೊಂಡಾರ ಮಂದಿ ಅಂತ. ನಮಸ್ಕಾರ ಮಾಡತ್ತ ಒಂದು ಹೆಜ್ಜೆ ಹಿಂದಕ್ಕೆ ಸರ್ದು. ನಿನ್ಗೆ ಹೆಣ್ಣ ಗಂಡ ಅನ್ನೋದು ದಿನ ಗುರ್ತಾ ಇಲ್ಲ ಅಂದ. ಯಾರು ಹೆಣ್ಮಕ್ಳು ಅನ್ಬೇಕು, ಯಾರು ಗಂಡಸು ಮಕ್ಳು ಅನ್ಬೇಕು? ಗಾರ್ಗಿ ಕೇಳ್ತಾಳೆ, ಯಾಜ್ಞವಲ್ಕ್ಯನ ಏನು ಮಾಡ್ತೀರಿ ಹೇಳ್ರಿ?
ಜ್ಞಾನ.
ಅಂಥದ್ದು ಜ್ಞಾನ ಇರ್ಬೇಕು ಹಾಂ, ಬರೇ ಮೀಸ್ ಬಂದಾರ ಗಣಸ ಅನ್ಬೇಡ ಅನ್ಲಕ್ಕೆ. ಯಾರ ಕಡೆ ಪಾರಮಾರ್ಥದ ಕಡೆ ಬಂದಾರ ಅವರೆಲ್ಲ ಗಣಸರ ತಿಳ್ಕೊ. ಯಾಕೆ ಮನಸ್ಸು ನಿಗ್ರಹ ಮಾಡ್ಯಾರ, ಮನಸ್ಸಿನ ಆಧೀನ ಆಗಿಲ್ಲ ಅವರು. ಪ್ರಯತ್ನ ಮಾಡಿ ಬರ್ಲಾತ್ತಾರಲ್ಲ ಕಡೆ, ಅದನ್ನು ತಿರಸ್ಕಾರ ಮಾಡಿ ಬರ್ಲಾತ್ತಾರಲ್ಲ. ಪಾರಮಾರ್ಥಕ್ಕೆ ಬಂದಾರಲ್ಲ ಗಣಸರ ತಿಳ್ಕೊ, ಪ್ರಪಂಚ ಮಾಡೋರಲ್ಲ ಹೆಣ್ಮಕ್ಳ ತಿಳ್ಕೊ ಅಂತ ಹೇಳ್ಬಿಟ್ಲೆ ಗಾರ್ಗಿ. ಅದು ಬರ್ತದೆ ಉಪನಿಷತ್ನಾಗ ಗಾರ್ಗಿ. ಯಾರು ಸುಮಾರು ಇನ್ನ ಭಾಳ ಮಾಡ್ಯಾಳ ಆಕಿ. ಇರಲಿ ಅಂತೂ ಮನೋನಿಗ್ರಹ ಯಾರಲ್ಲೈತಿ ಅವರು ಈ ಕಡೆ ಬರ್ತಾರೆ, ಈ ಕಡೆ ಕುಂಡಿರ್ತಾರೆ. ಮನಸ್ಸು ನಿಗ್ರಹ ಇಲ್ಲತ್ತಂದ್ರೆ ಚಂದ್ರೋದಯ ಯಾವಾಗ ಮುಗ್ದಿತ್ತು, ನನ್ನ ಮಠಕ್ಕೆ ಯಾವಾಗ ಹೋಗಲಿ ಓಡಿ ಹೆಣ್ಣು ಯಾವ ಮಠದಾಗ ಫೋನ್ ಮಾಡ್ತಾಳೆ. ಇನ್ನು 2 ದಿನ ತಡ್ಕೊರಿ, ಚಂದ್ರ ಮುಗಿದು ಬರ್ತಾನೆ ನಾನು. ನೀವು ಅಲ್ವ ಮರಯ, ಅಪ್ಪನ ಬಿಡ್ಲಾಕ ಬತ್ತ, ಅವನು ಬಿಡ್ಲಾಕ ಬತ್ತ, ಗಂಡ ಮದುವೆ ಆಗೋನು ತೆಪ್ಸಳ, ಬ್ರಹ್ಮಚಾರಿ ಆಗಿ ಬಿಡ್ಲ, ಅದನ್ನ ಬಿಟ್ಲು, ಇದನ್ನ ಹಿಡ್ಕೊಂಡು ಕೂತಾಳ ಮಠ. ಏನಂತ ಐತ್ರಿ?
ಯಾಕ ಅಂತಂದ್ರೆ ಮನೋನಿಗ್ರಹ ಮಾಡೋ ಶಕ್ತಿ ಇಲ್ಲ. ಮಚ್ಚಿನ ಬಿಡಿಬೇಕು ಅದನ್ನು. ಎರಡು ಜನ್ಮ ಮಾಡಿಲ್ಲ ಇದನ್ನು. ಸಂಸಾರ ಎರಡು ಜನ್ಮ ಮಾಡಿಲ್ಲ.
ಎಲ್ಲ ಜನ್ಮ.
ಅಲ್ಲಿ ನಡದ್ರ ಏನ ಇದು ಇದಿಲ್ಲ ಬಿಡು, ನಡೆಯಂಗಿಲ್ಲ ಇಲ್ಲಿ.
ಅಲ್ಲಿ ಏನು ಏನು ಹೋಗಿ ಕುಂದ್ರೋದು, ಸುಮ್ಮ ಕಜ ಮಾಡ್ಕೊಂಡು ತಿನ್ನೋದು, ಸುಮ್ಮ ಕೊಂಡ್ರು ಮಾಡಿದಾಗ.
ವಿವೇಕ.
ಅಲ್ಲಿ ನಡೀತತ್ತಂದ್ರ ಅದೊಂದು ಹಾದಿ ಬ್ಯಾರೆ.
ನೇಮತ್ತೆ ಅಂತ ಹೇಳಿನ. ಶಾಸ್ತ್ರ ಕೇಳೋರು ಇದ್ದಲ್ಲಿ ಇರು ಒಂದು ಮಾತು. ಯಾರ ಸನ್ಯಾಸಿಗಳು ಅದಾವ. ಶಾಸ್ತ್ರ ಕೇಳೋರು ಇದ್ದಲ್ಲಿ ಇರ್ರಿ, ಶಾಸ್ತ್ರ ಹೇಳೋರು ಇದ್ದಲ್ಲಿ ಇರ್ರಿ. ಕೇಳೋರು ಹೇಳೋರು ಇರ್ಲಿಕ್ಕತ್ತಂದ್ರೆ ನಿಮ್ಮ ಸನ್ಯಾಸಿ ಮಣ್ಣು ಕುಡಿ ಹೋಗ್ತದೆ. ಅಂತೂ ಮನೋನಿಗ್ರಹ ಹೇಳ್ಯಾರ. ಶಮ, ದಮ, ಸರ್ದ, ಸಮಾಧಾನ ಇವೆಲ್ಲ ಎದುರು ಅಧೀನದಾವ, ಸುಬೈಚ ಅಧೀನದಾವ.
ಅವೆಲ್ಲ.
ಯಾವುದೋ ಒಂದು ಜನ್ಮ. ಇದು ಒಂದೇ ಭೂಮಿಗೆ ನಡೆದೈತೆ ನಮ್ದು ಈಗ.
ಇನ್ನ
ಹಾಂ, ಇನ್ನ ಎರಡನೇ ಭೂಮಿ ಬಂದ್ರೆ ಒಂದನೇ ಭೂಮಿ ಒಳಗೆ ಇಟ್ಟು ಕೆಲಸ ಐತೆ ನಮ್ದು.
ಇನ್ನೂ ಹೆಚ್ಚಾಗಿ ಹೆಚ್ಚಾಗ ಮತ್ತೆ ಏನು ಮಾಡತ್ತಾನ?
ಒಂದನೇ ಕಟ್ಟಿರೋದು, ಇನ್ನ ಏಳು ಅದಾವ ಮುಂದೆ. ಏಳು ಅಲ್ಲಿ ಎಂಟು. ಎಷ್ಟು ಭೂಮಿಗೆ?
ಒಟ್ಟ ಸಪ್ತಭೂಮಿ.
ಏಳು ಅದಾವ. ಹಾಂ, ಆರು. ಆ ಏಳರೊಳಗೆ ಒಂದು ಈಗ.
ಮತ್ತೆ ಹೊಳ್ಳಿ ರಿಪೀಟ್ ಮಾಡತ್ತಾನ ಇನ್ನು.
ಮುಂದಿನ ನಾಳೆ ಭೂಮಿಗೆ ನಾಳೆ. ಜಯ ಮಂಗಲಂ, ಜಯ ನಮಃ.
ನಮಃ ಪಾರ್ವತಿ ಪತಿ ಶಿವರ ನಮಃ.
ಶ್ರೀ ಸಿದ್ಧಾರೂಢಾಯ ಮಂಗಲಂ, ಶ್ರೀ ಶಿವಾವತಾರಾಯ ಮಂಗಲಂ, ಶ್ರೀ ಸಿದ್ಧಾರೂಢಾಯ ಮಂಗಲಂ, ಶ್ರೀ ಶಿವ.
ಇಲ್ಲ, ಹಿಂದೆಲ್ಲ ಆಗಿ ಬಂದೈತೆ, ಹಿಂದೆಲ್ಲ ಆಗಿ ಬಂದತ್ತ, ಹಿಂದೆಲ್ಲ ಆಗಿ ಬಂದೈತಲ್ಲ ಮತ್ತೆ.